ಪ್ರಿಯ ವೀಕ್ಷಕರೇ, ಇವತ್ತು ಬಿಗ್ ಬೈಟ್ಸ್ನಲ್ಲಿ ವಿಶೇಷ ಅತಿಥಿ ನಮ್ಮೊಟ್ಟಿಗಿದ್ದಾರೆ ಶಫೀನ್ ಅವರು. ಗೋಣಿಕೊಪ್ಪಲಿನ ಈ ಒಂದು ಜಮಾಅತೆ ಇಸ್ಲಾಂ ಇಂದು ಏನು ಸಂಘಟನೆ ಇದೆ, ಇದು ಮಹಿಳಾ ವಿಂಗಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಹಿಳೆಯರು ಕೂಡ ಎಲ್ಲ ಭಾಗದಲ್ಲಿ ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಮೂಡ್ತಾ ಇದ್ದಾರೆ. ಈ ಬಗ್ಗೆ ಕೊಡಗು ಧ್ವನಿ ಕೂಡ ಇಂಥವ್ರನ್ನೆಲ್ಲ ಗುರುತಿಸಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ಕೊಡೋ ಮೂಲಕ ಕಾರ್ಯಚಟುವಟಿಕೆಗಳು ಯಾವ ರೀತಿ ಸಮಾಜಕ್ಕೆ ಸಂದೇಶಗಳನ್ನ ಕೊಡ್ತಾರೆ, ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮೇಡಮ್, ಬಿಗ್ ಬೈಟ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ತಾವು ಏನು ಜಮಾಅತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಂಗ್ ಏನು ಹೇಳ್ತೀರಿ, ಎಷ್ಟು ಟೈಮಿಂದ ತಾವು ಕೆಲಸ ಮಾಡ್ತಾ ಇದ್ದೀರಿ?
ನನ್ನ ಹೆಸರು ಶಫೀನಾ.
ಹ್ಞೂ
ನಾನು ಮೂರು ವರ್ಷದಿಂದ ಈ ಜಮಾಅತೆ ಇಸ್ಲಾಮಿ ಹಿಂದ್ ಇದ್ರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಈ ಜಮಾಅತೆ ಇಸ್ಲಾಮಿ ಹಿಂದಿನ ಅಂಡ್ರಲ್ಲಿ ಬರುವ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಧ್ಯಕ್ಷೆಯಾಗಿ, ಗೋಣಿಕೊಪ್ಪದ ಅಧ್ಯಕ್ಷೆಯಾಗಿದ್ದೀನಿ. ಸೊ ಜಮಾಅತೆ ಇಸ್ಲಾಮಿ ಹಿಂದ್ ಒಂದು ಕ್ಯಾಂಪೇನ್ ನಡೆಸ್ತಾ ಇದೆ, ಮೊರಾಲಿಟಿ is freedom ಅಥವಾ ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ಎಂಬ ಒಂದು ಕ್ಯಾಂಪೇನ್. ಇದರ ಉದ್ದೇಶ ಅಂದರೆ, ಸಮಾಜದಲ್ಲಿ ನಾವಿಂದು ಫೇಸ್ ಮಾಡ್ತಾ ಇರುವ ಸಮಸ್ಯೆಗಳು, ಈ ಸಮಸ್ಯೆಯಿಂದ ಹೊರಬರಲಿಕ್ಕಿರುವ ದಾರಿಗಳು, ಅದನ್ನು ಕಂಡುಹಿಡಿದು ಅದನ್ನು ಜನರಿಗೆ ತಿಳಿಸುವ ಉದ್ದೇಶ.
ಮಾಹಿತಿ ಮಾಹಿತಿಗಳನ್ನ ಅವೇರ್ನೆಸ್ಗಳನ್ನ ಕೊಡೋದು,
ಹೌದು, ಜನರಿಗೆ ಅವೇರ್ನೆಸ್ಸನ್ನು ಜನರಿಗೆ ತಿಳಿಸುವುದು.
ಇದನ್ನೆಲ್ಲ ತಾವು ಮಾಡ್ತಾ ಇದ್ದೀರಿ. ಮತ್ತು ಮೇಡಮ್, ತಮ್ಮ ಪರಿಚಯನ ಹೇಳ್ಕೋಬೋದು ಅಂತ, ತಾವು ಯಾರ ಮನೆಯಿಂದ ಬಂದಿದ್ರಿ, ತಮ್ಮ ಫ್ಯಾಮಿಲಿ ನೇಮ್, ಅದ್ರ ಬಗ್ಗೆ ಸ್ವಲ್ಪ ಹಿನ್ನೆಲೆ ಹೇಳ್ಬೋದಾ ಅಂತ ವೀಕ್ಷಕರಿಗಾಗಿ.
ಓಕೆ ಸರ್, ನನ್ನ ಹೆಸರು ಶಫೀನಾ.
ಹ್ಞೂ
ನಾನು ಇಲ್ಲಿ ಗೋಣಿಕೊಪ್ಪದಲ್ಲೇ ಇರೋದು. ನಮ್ಮ ತಂದೆ ಹೆಸರು ಮೊಹಮ್ಮದ್, ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹ್ಞೂ
ನನ್ನ ಹಸ್ಬೆಂಡ್ ನೌಫೇರ್, ಅವರು ಕತರಲ್ಲಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ.
ನಾನು ಇಲ್ಲಿ ಬಂದು ಇವಾಗ ಕತರಿಂದ ಬಂದು ತ್ರೀ ಇಯರ್ಸ್ ಆಗಿದೆ. ಸೊ ಅಲ್ಲಿಂದ ಬಂದಾದ ಮೇಲೆ ನಾನು ಈ ಜಮಾತ್ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಇವರು ಮಹಿಳೆಯರು ಈ ಒಂದು ಕ್ಯಾಂಪೇನ್ ನಡೆಸ್ತಾ ಇದ್ದಾರೆ ಅಂದಾಗ ನಾವು ಇವ್ ಇವಾಗ ಮನೆ ಮನೆಗಳಿಗೆ ಹೋಗಿ ಇವಾಗಿನ ಸಮಸ್ಯೆಗಳ ಕುರಿತು ಅವರಿಗೆ ಅವೇರ್ನೆಸ್ ಹೇಳೋದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಡೆಸ್ತಾ ಇದ್ದೇವೆ.
ದೇಶದಲ್ಲಿ ಹಲವಾರು ಅಹಿತಕರ ಘಟನೆಗಳು ಮಹಿಳೆ ಹ್ಞೂ ಹ್ಞೂ
ಇದೊಂದು ರಾಷ್ಟ್ರ ಮಟ್ಟದ ಒಂದು ಕ್ಯಾಂಪೇನ್ ಇದು. ಸೊ ಇದರದ್ದು ಉದ್ದೇಶ ಅಂದರೆ, ಇವಾಗ ನಾವು ಬದುಕ್ತಾ ಇರೋದು ಅಂದರೆ ತುಂಬ ಮುಂದುವರಿದ ಒಂದು ಸಮಾಜ ಇದು. ವಿಜ್ಞಾನ ಇರಲಿ, ಶಿಕ್ಷಣ ಇರಲಿ, ಸಾಹಿತ್ಯ, ಕಲೆ, ಇನ್ಫ್ರಾಸ್ಟ್ರಕ್ಚರ್ ಇವೆಲ್ಲ ತುಂಬ ಅಭಿವೃದ್ಧಿ ಹೊಂದಿದಂತಹ ಒಂದು ಕಾಲದಲ್ಲಿ ನಾವು ಬದುಕ್ತಾ ಇದ್ದೇವೆ. ಇಂಪಾಸಿಬಲ್ ಅಂತ ಒಂದು ಇಲ್ಲವೇ ಇಲ್ಲ.
ಹೌದು, ಎಲ್ಲವೂ ಕೈಗೆ ಸಿಗುತ್ತೆ.
ಅಷ್ಟರ ಮಟ್ಟಿಗೆ ನಾವು ಬೆಳೆದಿದ್ದೇವೆ.
ಹ್ಞೂ
ಒಂದು ಕಡೆ ನಾವು ಇಷ್ಟು ಬೆಳೆದಿದ್ರೆ ಇನ್ನೊಂದು ಕಡೆ ನೈತಿಕವಾಗಿ ನಾವು ತುಂಬ ಅಧಪತನದ ಕಡೆಗೆ ಸಾಗ್ತಾ ಇದ್ದಾವೆ.
ಸಾಕ್ತಾ ಇದೆ.
ಅದೇ ಪವಿತ್ರ ಕುರಾನ್ನಲ್ಲಿ ಒಂದು ಎಚ್ಚರಿಕೆ ಇದೆ.
ಅಂದರೆ ಮನುಷ್ಯ ನೈತಿಕತೆಯನ್ನು ಕಳೆದುಕೊಂಡ್ರೆ ಸುಮ್ಮರದನಾವು ಅಸ್ಫಲ ಸಾಫಿಲೇನ್ ಅಂತ. ಅಂದರೆ ಅವನು ನಿಕೃಷ್ಟರಲ್ಲಿ ನಿಕೃಷ್ಟನಾಗ್ತಾನೆ, ನೀಚಕರಲ್ಲಿ ನೀಚಕನಾಗಿ ಹೋಗ್ತಾನೆ ಅಂತ. ನಿಜ ಹೇಳಿದ್ರೆ ನಾವು ಇಂದು ಆ ಸ್ಥಿತಿಗೆ ಸಾಗ್ತಾ ಇದ್ದೀವಿ.
ಸಾಗ್ತಾ ಇದೆ. ಹ್ಞೂ
ಓಕೆ, ನಾವು ಹೇಳ್ತಾ ಇದ್ದೀವಿ ನಾವು ಆಧುನಿಕ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಅಂದರೆ ಆಧುನಿಕ ಸಮಾಜ ಅಂದರೆ ಒಂದು ರೀತಿಯ ಸ್ವಚ್ಛಂದತೆಯ ಸ್ವೇಚ್ಛಾಚಾರದ ಬದುಕು ನಾವು ಹೆ ತಿಳ್ಕೊಳ್ತಾ ಇದ್ದೇವೆ. ಸೊ ಅಲ್ಲಿ ಡಾಕ್ಟರ್ ಮುಸ್ತಫಾ ಸಬಾಯಿ ಅಂತ ಒಬ್ಬರು ಒಬ್ಬ ಶ್ರೇಷ್ಠ ವಿದ್ವಾಂಸರು, ಅವರು ಈ ಆಧುನಿಕ ಸಮಾಜದ ಕುರಿತು ಒಂದು ಕಡೆ ವಿವರಿಸ್ತಾ ಇದ್ದಾರೆ. ಅಂದರೆ ಆಧುನಿಕ ಸಮಾಜ ಅಂದರೆ ಕುತಂತ್ರಗಳ ಕುತಂತ್ರಗಳನ್ನು ಸಾಮರ್ಥ್ಯ ಅಂತ ಹೇಳುವುದು, ಕುತಂತ್ರಗಳ ಮೂಲಕ ಸಂಪತ್ತನ್ನು ಗಳಿಸುವುದು, ಹಾಗೆ ಅಧಿಕಾರ ಗಳಿಸುವುದು. ಸೊ ಅದನ್ನೇ ಸಾಮರ್ಥ್ಯ, ಮನುಷ್ಯನ ಸಾಮರ್ಥ್ಯ ಅಂತ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಇಂದಿನ ಜನರು. ಅದೇ ರೀತಿ ಸ್ವಚ್ಛಂದತೆಗೆ ಸ್ವಾತಂತ್ರ್ಯ ಅಂತ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಮಾಲಿನ್ಯಗಳಿಗೆ ಸಾಹಿತ್ಯ, ಕಲೆ ಅಂತ ಹೆಸರು ನೀಡಲಾಗ್ತಾ ಇದೆ. ಹಾಗೆ ಶೋಷಣೆಗೆ ಸೇವೆ ಅಂತ ವ್ಯಾಖ್ಯಾನ ಕೊಡ್ತಾ ಇದ್ದಾರೆ. ಇದು ಆಧುನಿಕದ ಸಮಾಜ ಅಂತ ಅವರೊಂದು ಕಡೆ ವಿವರಿಸ್ತಾ ಇದ್ದಾರೆ. ನಿಜ ಹೇಳಿದರೆ ಸ್ವಚ್ಛಂದತೆಯನ್ನೇ ನಾವಿಂದು ಸ್ವಾತಂತ್ರ್ಯ ಅಂತ ಕಾಣ್ತಾ ಇದ್ದೀವಿ. ನಾವು ಒಬ್ಬ ಒಳ್ಳೆಯ ಮನುಷ್ಯನಾಗಬೇಕು ಅಂದರೆ ನಮ್ಮ ಬದುಕು ನೈತಿಕತೆಗೆ ನೆಲೆ ನಿಂತಿರಬೇಕು. ನೈತಿಕತೆ ಕಳೆದುಕೊಂಡ್ರೆ ಮನುಷ್ಯ ಪ್ರಾಣಿಗಳಿಗಿಂತಲೂ ನಿಕೃಷ್ಟನಾಗ್ತಾನೆ. ನಮ್ಮ ಬದುಕಿಗೆ ಚೌಕಟ್ಟುಗಳಿರಬೇಕು, ನಿಯಮಗಳಿರಬೇಕು. ಅಂದರೆ ಮಾತ್ರ ನಮ್ಮ ಜೀವನ, ನಮ್ಮ ನಾವೊಂದು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯ ಸಮಾಜದಲ್ಲಿ. ಎಲ್ಲರೂ ಹೇಳ್ಕೊಳ್ತಾರೆ ಈ ಚೌಕಟ್ಟುಗಳು, ನಿಯಮಗಳಿದ್ದರೆ ಅದು ನಮ್ಮ ಸ್ವಾತಂತ್ರ್ಯವನ್ನು ಹಾಳು ಮಾಡ್ತದೆ ಅಂತ. ಹೌದು, ಅದು ಖಂಡಿತ ಅಲ್ಲ.
ಕಿತ್ಕೊಳ್ತದೆ ಅಂತೇಳಿ ಅಲ್ಲ, ನಮ್ಮ ಒಳ್ಳೇದಕ್ಕೋಸ್ಕರ ಇರೋದು,
ಹೌದು, ಈ ಚೌಕಟ್ಟುಗಳು, ನಿಯಮಗಳು ನಮ್ಮ ಬದುಕನ್ನು ಇನ್ನೂ ಒಳ್ಳೆಯದು ಮಾಡುತ್ತದೆ, ಇನ್ನೂ ಸ್ವಾತಂತ್ರ್ಯ ಕೊಡುತ್ತದೆ. ಅದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ನಾವು ಯಾವುದೇ ಒಂದು ಸ್ಪೋರ್ಟ್ಸ್ ತಗೊಂಡ್ರೆ, ಕ್ರಿಕೆಟ್ ಇರಲಿ, ಫುಟ್ಬಾಲ್ ಇರಲಿ, ಅದಕ್ಕೆಲ್ಲ ನಿಯಮಗಳಿರುತ್ತದೆ. ನಾವು ಒಬ್ಬ ಒಳ್ಳೆಯ ಆಟಗಾರ ಆಗಬೇಕು ಅಂದರೆ ನಾವು ಈ ನಿಯಮಗಳನ್ನೆಲ್ಲ ಪಾಲಿಸಬೇಕಾಗುತ್ತದೆ.
ಪಾಲಿಸ್ತೀವಿ.
ಅಂದರೆ ಮಾತ್ರ ನಾವು ಒಳ್ಳೆಯ ಪ್ಲೇಯರ್ ಆಗಲು ಸಾಧ್ಯ. ನಮಗೆ ಇಷ್ಟ ಬಂದಂಗೆ ನಾವು ಆಟವಾಡಿದರೆ ನಾವು ಎಂದಿಗೂ ಒಂದು ಪ್ಲೇಯರ್ ಆಗಲು ಸಾಧ್ಯವಿಲ್ಲ.
ಪ್ಲೇಯರ್ ಸಾಧ್ಯನೇ ಇಲ್ಲ.
ಸೊ ಚೌಕಟ್ಟಿರಬೇಕು.
ಹಂಗಾಗಿ ಬದುಕಿಗೂ ಒಂದು ಚೌಕಟ್ಟುಗಳು ಬೇಕು. ಹ್ಞೂ
ಇದನ್ನು ನಾವು ಪಾಲಿಸಿದರೆ ಮಾತ್ರ ನಾವು ಒಬ್ಬ ಒಳ್ಳೆಯ ವ್ಯಕ್ತಿ ಆಗಲು ಸಾಧ್ಯ. ಇದು ಸ್ವಾತಂತ್ರ್ಯವನ್ನಂತೂ ಕಳೆದುಕೊಳ್ಳುವುದೇ ಇಲ್ಲ ನಾವು, ಅದು ನಿಜ.
ಅಲ್ಲ, ಈ ನಿಟ್ಟಿನಲ್ಲಿ ನೈತಿಕತೆ ಮತ್ತು ಸ್ವಾತಂತ್ರ್ಯ ಬ ಭರವಸೆ ಈ ನಿಟ್ಟಿನಲ್ಲಿ ರಾಷ್ಟ್ರವ್ಯಾಪ್ತಿ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ.
ಹೌದು,
ಗೋಣಿಕೊಪ್ಪಲ್ಲಿ ತಾವೇನಾದರೂ ಇದ್ರ ಬಗ್ಗೆ ನಡೀತಾ ಇದೆಯಾ ಏನಾದರೂ ವಿಚಾರಗಳು?
ನಾವು ಇವಾಗ ಲಾಸ್ಟ್ ಮಂತ್ ಒಂದು ಡ್ರಗ್ ಅವೇರ್ನೆಸ್ ಕ್ಯಾಂಪ್ ನಡೆಸಿದ್ದೀವಿ. ಇವಾಗ ಇದರದ್ದು ಭಾಗವಾಗಿ ನಾವು ಮನೆ ಮನೆಗಳಿಗೆ ಹೋಗಿ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಸೊ ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ.
ಹೋದಲ್ಲಿ ಮಹಿಳೆಯರು ಸ್ವಲ್ಪ ಒಳ್ಳೆ ರೀತಿ ಸ್ಪಂದನೆ ಆಗ್ತಾ ಇದೆ.
ಅವರು ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅವರಿಗೆ ಇದರಿಂದ ಹೊರಬರಲಿಕ್ಕೆ ಏನು ಮಾಡಬೇಕು ಅಂತ ನಿಜ ಹೇಳಿದ್ರೆ ಗೊತ್ತಿಲ್ಲ ಅವರಿಗೆ.
ಗೊತ್ತಾಗ್ತಾ ಇಲ್ಲ. ಹ್ಞೂ
ಸೊ ನಾವು ಹೇಳೋದು ಅಂದರೆ ಮನೆಯೇ ಮಕ್ಕಳ ಮೊದಲ ಪಾಠಶಾಲೆ.
ಹೌದು
ಸೊ ಮನೆಯಲ್ಲಿ ಅವರಿಗೆ ಒಂದು ಒಳ್ಳೆಯ ಅಟ್ಮಾಸ್ಫಿಯರ್ ಇರಬೇಕು. ತಂದೆ ತಾಯಿಯರು ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡಬೇಕು.
ಹೌದು
ಅವ್ರು ಅವರಿಂದಲೇ ಮಕ್ಕಳಿಗೆ ಒಳ್ಳೆಯ ಒಂದು ವಾತಾವರಣ ಸಿಗುತ್ತದೆ.
ವಾತಾವರಣ ಸೃಷ್ಟಿ ಆಗಬೇಕು. ಹಾಂ,
ಸೊ ಅವರು ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಷ್ಟೇ, ಅವರು ಚಿಕ್ಕಂದಿನಿಂದಲೇ ಹೇಗೆ ಬೆಳೆಯುತ್ತಾರೆ ಅದ್ರ ಮೇಲೆ ಅವ್ರದ್ದು ಸ್ವಭಾವ ಎಲ್ಲ ಡಿಪೆಂಡ್ ಆಗುತ್ತದೆ.
ನಿಂತಿರ್ತದೆ.
ಹೌದು, ಹಾಗೆ.
ಓಕೆ. ಹಂಗಾಗಿ ಮನೆಯಲ್ಲೇ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಾವು ಮನೆ ಮನೆ ಭೇಟಿ ನೀಡಿ ಆ ಮೂಲಕ ಕರಪತ್ರಗಳನ್ನ ಕೊಟ್ಟು ಅವ್ರ ಜೊತೆ ಒಳ್ಳೆ ರೀತಿಲಿ ಮಾತಾಡಿ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬರಲಿಕ್ಕೆ ತಾವು ಅವೇರ್ನೆಸ್ಸನ್ನು ಮಾಡ್ತಾಯಿದ್ದೀರಿ.
ಹೌದು ಹೌದು ಸರ್. ಇವತ್ತಿನ ಸಮಾಜದ ಒಂದು ದೊಡ್ಡ ಶಾಪ ಅಂದರೆ ನೈತಿಕತೆಯನ್ನು ಕಳೆದುಕೊಂಡಿದ್ದಾರೆ. ಸೊ ಅದರಿಂದಲೇ ನಾವು ಎಲ್ಲ ಸವಲತ್ತುಗಳು ಇದ್ದರೂ ಕೂಡ ನಾವು ಅಶಾಂತಿಯ ವಾತಾವರಣದಲ್ಲಿ ಬದುಕ್ತಾ ಇದ್ದೇವೆ. ಎಲ್ಲೆಲ್ಲೂ ಟೆನ್ಷನ್ಸ್, ಡಿಪ್ರೆಷನ್ ಹೀಗೆಲ್ಲ ಆಗ್ತಾ ಇದೆ. ಮಾನಸಿಕ ರೋಗಿಗಳು ಹೆಚ್ಚಾಗ್ತಾ ಇದೆ. ಪ್ರತಿ ವರ್ಷ ಅಕ್ಟೋಬರ್ ಹತ್ತರಂದು ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ ವಿಶ್ವವ್ಯಾಪಿ. ಸೊ ಅದರಲ್ಲಿ ಹೇಳೋದಂದರೆ ಜಗ ಜಗತ್ತಿನಲ್ಲಿ ಹತ್ತು ಕೋಟಿಗೆ ನೂರು ಕೋಟಿಗಿಂತಲೂ ಹೆಚ್ಚು ಮಾನಸಿಕ ರೋಗಿಗಳಿದ್ದಾರೆ ಅಂತ.
ಹ್ಞೂ ಹ್ಞೂ
ಯಾಕೆ ಟೆನ್ಷನ್, ಯಾಕೆ ಡಿಪ್ರೆಷನ್, ಮಾನಸಿಕ ರೋಗ ಎಲ್ಲ?
ಯಾಕೆ ಬೇಕು?
ಅವ್ರ ನೈತಿಕತೆಯ ಬದುಕು ಬದುಕಿದರೆ ಅವ್ರಿಗೆ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ.
ನಿಜ ನಿಜ.
ಹಾಗೆ ನೈತಿಕತೆಯ ಪಾಠ ಹೇಳೋದು ಅಂದರೆ ಎಲ್ಲರೂ ಮಹಿಳೆಯರನ್ನೇ ಇಲ್ಲ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಅವರಿಗೆ ಮಾತ್ರ ಈ ಪಾಠವನ್ನು ಹೇಳ್ತಾರೆ.
ಹ್ಞೂ ಹೇಳ್ತಾ ಇದ್ದಾರೆ, ಕರೆಕ್ಟ್.
ನನ್ನ ಪ್ರಕಾರ ಇದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಕಳಿಗೂ ತಿಳಿಬೇಕು.
ಕೂಡ ಅನ್ವಯಿಸ್ಬೇಕಿದು.
ಅಂದರೆ ಇವಾಗ ಹೆಣ್ಣು ಮಹಿಳೆಯರ ಮೇಲೆ ಅಷ್ಟೊಂದು ಅತ್ಯಾಚಾರ ನಡೀತಾ ಇದೆ. ಅದು ನಡೆದಾಗ ಮಾತ್ರ ಪ್ರತಿಭಟನೆ ಸ್ವಲ್ಪ ದಿವಸ ಇರುತ್ತದೆ, ಅದಾದ ನಂತರ ಎಲ್ಲರೂ ಮರೀತಾರೆ, ಪುನಃ ಅದೇ ನಡೀತಾ ಇದೆ.
ಎಲ್ಲ ಮರೀತು ಮುಂದುವರಿತಾ ಇದೆ.
ಸೊ ಇದರ ಪಾಠಗಳು ಕೇವಲ ಹೆಣ್ಣು ಮಕ್ಕಳಲ್ಲಿ ಮಾತ್ರ ನಿಲ್ಲಿಸಬಾರದು, ಗಂಡು ಮಕ್ಕಳಿಗೂ ಇದರ ಕುರಿತು ಅರಿವಿರಬೇಕು. ಅವರಿಗೆ ಸರಿ ಯಾವುದು, ತಪ್ಪು ಯಾವುದು ಎಂಬ ಅರಿವು ಬೇಕು.
ತಪ್ಪು ಯಾವುದು ಅಂತೇಳಿ ಅರಿವಿಕೆ ಬೇಕಾಗಬೇಕು,
ಅದು ಮನೆಯಿಂದ ಸಿಗಬೇಕು ಅವರಿಗೆ, ಮೊದಲು ಮನೆಯಿಂದ ಸಿಗಬೇಕು. ಅದಾದ ನಂತರ ಸ್ಕೂಲಲ್ಲಿ, ಕಾಲೇಜುಗಳಲ್ಲಿ ಇದರ ಅರಿವು ಅವರಿಗೆ ಸರಿ ಕಂಡರೆ ಸರಿ, ತಪ್ಪು ಕಂಡರೆ ಅದನ್ನು ನಿಲ್ಲಿಸುವ ಅರಿವು ಅವರಿಗೆ ಇರಬೇಕು. ಅದು ಸ್ಕೂಲಲ್ಲಿ, ಕಾಲೇಜುಗಳಲ್ಲಿ ನೀಡಬೇಕು, ಅದರ ಅವೇರ್ನೆಸ್ ಇರಬೇಕು. ನಾವು ಒಂದು ತಪ್ಪನ್ನು ಕಂಡರೆ ಅದು ತಪ್ಪು ಅಂತ ನಾ ಅದನ್ನು ನಿಲ್ಲಿಸಲು ಅಧಿಕಾರವಿದ್ದರೆ ನಾವು ಅದು ಅಲ್ಲಿಯೇ ಅದನ್ನು ನಿಲ್ಲಿಸಬೇಕು. ಇನ್ನು ಅದಕ್ಕೆ ಸಾಧ್ಯವಿಲ್ಲ ಅಂದರೆ ನಮಗೆ ಮಾತಿನಿಂದಾಗಲೂ ಆದರೂ ನಾವು ಅದನ್ನು ನಿಲ್ಲಿಸುವ ಪ್ರಯತ್ನ ಮಾಡಬೇಕು. ಇನ್ನು ಮಾತಿನಲ್ಲೂ ಸಾಧ್ಯವಿಲ್ಲ ಅಂದರೆ at least the least we can do is ಮನಸ್ಸಿನಲ್ಲಾದರೂ ಅದನ್ನು ದ್ವೇಷಿಸಬೇಕು, ಅದು ತಪ್ಪು ಅಂತ ಅದನ್ನು ದ್ವೇಷಿಸಬೇಕು.
ದ್ವೇಷಿಸಬಾರ್ದು.
So if we are morally good, peace and harmony prevails in our society.
ಅದು ಎಲ್ಲರನ್ನೂ ಮನಸ್ಸಲ್ಲಿ ಒಂದಿಟ್ಕೊಂಡು ಹೊರಗಡೆ ಒಂದಿಟ್ಕೊಂಡು ತಾನು ತನ್ನ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಲಿಕ್ಕೆ ಅದಕ್ಕೋಸ್ಕರ ಮಾಡಿದ ತಪ್ಪನ್ನು ಅಥವಾ ಮಾಡಬೇಕಾದ ತಪ್ಪನ್ನು ನಾವು ಮಾಡಬಾರ್ದು ಅಂತೇಳಿ ಆತನಿಗೆ ಬರಬೇಕು, ಆಕೆಗೆ ಬರಬೇಕು.
ಶುದ್ಧವಾಗಿ ಮಾಡು. ಹ್ಞೂ, ಹೌದು
ಆ ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಆಗ್ತಾಯಿದೆ.
ಹೌದು ಸರ್.
ಈಗ ರೆಸ್ಪಾನ್ಸ್ಗಳು ಈ ಥರದ್ದೆಲ್ಲ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇದೆ ಮೇಡಮ್, ಹೆಂಗೆ ಅಂತೇಳಿ?
ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಾವು ಈಗ ಹೋದ ಮನೆಗಳಲ್ಲೆಲ್ಲ ಅವರು ಹೆಣ್ಮಕ್ಳನ್ನ ಹೊರಗೆ ಸ್ಟಡೀಸ್ಗೆ ಕಳಿಸ್ಬೇಕು ಅಂತ ಆಸೆ ಇದೆ. ಬಟ್ ಇವಾಗದ ನ್ಯೂಸ್ ಎಲ್ಲ ನೋಡಿ ಅವರಿಗೆ ಹೆದರಿಕೆ ಆಗ್ತಾ ಇದೆ.
ವಾತಾವರಣ
ಸೊ ಅವ್ರು ನಮ್ಮ ಹತ್ರ ಅದೇ ಹೇಳೋದು, ಈ ಥರ ಅವೇರ್ನೆಸ್ ಎಲ್ಲ ಇದ್ದರೆ ತುಂಬ ಸರಿ ಹೋಗುತ್ತೆ ಮಕ್ಕಳು. ಇವಾಗ ಇವಾಗಿನ ಮಕ್ ಅಟ್ಲೀಸ್ಟ್ ಇವಾಗಿನ ಬರೋ ಮಕ್ಕಳಾದರೂ ಇದನ್ನು ಅರಿತು ಸರಿ ಯಾವುದು ತಪ್ಪು ಯಾವುದು ಎಂಬ ಅರಿವು ಅರಿವಿಕೆ ಅವ್ರಿಗೆ ಇದ್ದರೆ ಒಳ್ಳೆಯದು ಅಂತ ಅವರು ನೀವು ಮಾಡೋ ಒಳ್ಳೆಯ ಕೆಲಸ ಅಂತ ಹೇಳ್ತಾ ಇದ್ದಾರೆ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ.
ಈ ಮೂಲಕ ಒಂದು ಕೊಡಗು ಧ್ವನಿಗೆ ಬಂದಿದ್ರಿ, ಏನಾದ್ರು ನಾಗರಿಕ ಸಮಸ್ತ ನಾಗರಿಕರಿಗೆ ವಿಶೇಷವಾಗಿ ಮಹಿಳೆಯರಿಗೆ ಏನಾದ್ರು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ ಅಂತೇಳಿ?
ಇವಾಗ ನಾವೇನಾದರೂ ಒಂದು ತಪ್ಪು ನಡೆದಿದ್ರೆ ಹೆಣ್ಮಕ್ಕಳು ಅದರಲ್ಲೂ ಅವ್ರ ಮನಸ್ಸಿನಲ್ಲೇ ಇಟ್ಕೊಳ್ತಾರೆ, ಅವ್ರು ಹೇಳೋದಿಲ್ಲ. ಸೊ ಹೆಣ್ಮಕ್ಳು ನಾನೇನು ಹೇಳೋದಂದರೆ, ಏನು ತಪ್ಪು ನಡೆದಿದ್ರು ನಿಮ್ಮಲ್ಲಿ ಹೇಳಿ, ಹಿರಿಯರಿಗೆ ಹೇಳಿ, ಅವ್ರು ನಿಮ್ಮನ್ನ ಹೆಲ್ಪ್ ಮಾಡ್ತಾರೆ. ಇನ್ನು ಗಣ್ಯ ವ್ಯಕ್ತಿಗಳಿರ್ತಾರೆ, ಅವರಿಗೆ ಹೇಳಿ. ಇನ್ನು ಸ್ಕೂಲಲ್ಲಿ ಟೀಚರ್ಸ್ ಇದ್ದರೆ ಅವರಿಗೆ ಹೇಳಿ, ಹೆಲ್ಪ್ ಮಾಡ್ತಾರೆ. ಡೆಫಿನೆಟ್ಲಿ ಅವ್ರು ಹೆಲ್ಪ್ ಮಾಡ್ತಾರೆ. ನಾವು ಎಷ್ಟು ಹೇಳದೆ ಅದನ್ನ ಮನಸ್ಸಿನಲ್ಲೇ ಇಟ್ಕೊಳ್ತೀವಿ, ಇನ್ನೂ ಆ ತಪ್ಪು ಕೆಲಸಗಳು ನಮ್ಮಲ್ಲಿ ಪುನಃ ಪುನಃ ನಡೆಯುತ್ತದೆ. ಸೊ ನಾವು ಹೇಳಿದರೆ ಮಾತ್ರ ನಮಗೆ ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತದೆ.
ಆ ನಿಟ್ಟಿನಲ್ಲಿ ಯಾರು ಕೂಡ ಧೈರ್ಯಗುಂದಬಾರ್ದು, ಮನೆಯವ್ರಿಗೆ ಹೇಳೋದು, ಫ್ಯಾಮ್ಲಿಗೆ ಹೇಳ್ಬೋದು, ಫ್ರೆಂಡ್ಸ್ಗೆ ಹೇಳ್ಬೋದು ಅಂತೇಳಿ.
ಹೆದರ್ಕೊಂಡಿರಬಾರ್ದು, ಹೆದರ್ಕೊಳ್ಬಾರ್ದು, ಹೇಳಿ, ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತದೆ.
ಹಾಂ ಹ್ಞೂ ಅಲ್ಲ, ಆ ಥರ ಒಂದು ಸಂದರ್ಭಗಳು ಬಂದಾಗ ತಾವು ಅಧ್ಯಕ್ಷರಾಗಿ ತಮಗೆ ಮಾಹಿತಿ ಸಿಕ್ಕಿದ್ರೆ ಅವರಿಗೆ ಹೋಗಿ ಒಂದು ಸ್ಪಂದನೆ ಮಾಡತಕ್ಕಂಥ ಕೆಲಸ ಆಗುತ್ತಾ?
ಗಣ್ಯರಿಗೆ ಹೇಳಿ. ಡೆಫಿನೆಟ್ಲಿ ಮಾಡ್ತೀವಿ ನಾವು.
ಹ್ಞೂ
ನಮ್ಮಿಂದ ಏನು ಹೆಲ್ಪ್ ಮಾಡೋಕ್ಕಾಗುತ್ತೋ ಅದೆಲ್ಲ ನಾವು ಮಾಡ್ತೀವಿ.
ಸರಿ, ಈ ನಿಟ್ಟಿನಲ್ಲಿ ಏನು ಈಗ ನಿಮ್ಮ ರಾಷ್ಟ್ರವ್ಯಾಪ್ತಿ ಅಭಿಯಾನ ಇದೆ, ಗೋಣಿಕೊಪ್ಪದಲ್ಲಿ ಏನಾದ್ರು ಒಂದು ಕಾರ್ಯಕ್ರಮನ ಸಾರ್ವಜನಿಕವಾಗಿ ನಡ್ಕೊಳ್ಳೋಕ್ಕೆ ಮಾಡ್ತಾಯಿದ್ದೀರಾ?
ಹೌದು. ನಾವಿವಾಗ ಸಂಡೇ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಪ್ಲೇ ಕಾರ್ಡ್ಸ್ ಎರಿತಾ ಇದ್ದೀವಿ.
ಹ್ಞೂ
ಸೊ ತಾವುಗಳೆಲ್ಲವೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೋರ್ತಾ ಇದ್ದೇನೆ.
ಆ ಮೂಲಕ ಒಂದು ಸಾರ್ವಜನಿಕವಾಗಿ ಒಂದು ಸಂದೇಶ ಕೊಡೋ ಪ್ರಯತ್ನ.
ಒಂದು ಒಂದು ಹೌದು ಸರ್, ಹಾಗೆ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ, ಮಹಿಳೆ ಕೂಡ ತನ್ನ ಸಮಾಜದಲ್ಲಿ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು, ಮಹಿಳೆಯರಿಗೆ ವಿಶೇಷವಾಗಿ ಒಂದು ಧೈರ್ಯ ತುಂಬಂಥ ಕೆಲಸ, ಅಹಿತಕರ ಘಟನೆಗಳು ನಡೆದಾಗ ಅದನ್ನು ಸಂಬಂಧಪಟ್ಟವರಿಗೆ ಹೇಳೋಂಥದ್ದು, ಅದಕ್ಕೆ ವಿಚಾರ ವಿನಿಮಯ ಮಾಡೋಂಥದ್ದು, ಆ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಏನು ಜಮಾತೆ ಇಸ್ಲಾಮಿ ಹಿಂದ್ ಏನು ಮಹಿಳಾ ವಿಂಗ್ ಇದೆ, ಈ ನಿಟ್ಟಿನಲ್ಲಿ ಉತ್ತಮ ಸೇವೆ ಮಾಡ್ತಿದೆ. ಅದೇ ಅಧ್ಯಕ್ಷರಾಗಿ ಕೂಡ ಇವರು ಕೆಲಸ ಮಾಡ್ತಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
ಹ್ಞೂ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.